ಈ ಬೈರಾ ಸಿನ್ಮಾ ಆ್ಯಕ್ಚುಲಿ ಖುಷಿ ಕ್ರಿಯೇಷನ್ಸ್ ಕ್ರಿಯೇಷನ್ಸಲ್ಲಿ ಆ ಪ್ರೊಡ್ಯೂಸರ್ಗೆ ಎರಡ್ಮೆ ಸಿನಿಮಾ ಮಾಡ್ತಾ ಇದ್ದೀನಿ ಆ್ಯಕ್ಚುಲಿ ಅವ್ರದ್ದೇರಿಗೆ ನಚ್ಬೇಕು ಫಸ್ಟು ಆ್ಯಕ್ಚುಲಿ ಒಬ್ಬ ಕಲಾವಿದನ್ಗೆ ಒಬ್ಬ ಹೀರೋಗೆ ಸೇಮ್ ಪ್ರೊಡ್ಯೂಸರ್ ಜೊತೆ ಎರಡನೇ ಸಿನಿಮಾ ಮಾಡೋದೇ ಒಂದು ನಿರಾಕಲ್ ಅಂತಲೇ ಹೇಳ್ತೀನಿ ಸೊ ಥ್ಯಾಂಕ್ಸ್ ಯಾಕೆಂದ್ರೆ ಅವ್ರು ಪ್ರಾಮಿಸ್ ಮಾಡಿದರು ನನಗೆ ಆ ಸಿನಿಮಾ ಲಾಕ್ಡೌನಿಂದ ಆ್ಯಕ್ಚುಲಿ ಟೂ ವೀಕ್ಸ್ ತ್ರೀ ವೀಕ್ಸ್ ಅಷ್ಟೇ ಹೋದಿದ್ದು ಆ ಸಿನ್ಮಾ ಪ್ರಾಮಿಸ್ ಮಾಡಿದ್ರು ಅವತ್ತು ನಾನು ಸಿನಿಮಾ ಮಾಡಿದ್ರೆ ಇಂಡಸ್ಟ್ರಿಯಲ್ಲಿ ನಿಮಗೆ ಮಾಡ್ತೀನಿ ಬೇರೆ ಯಾರಿಗೂ ಮಾಡಲ್ಲ ಅಂತ ಹೇಳಿದರು ಸೊ ಒಂದು ಫೋರ್ ಫೈವ್ ಇಯರ್ಸ್ ವೆಯ್ಟ್ ಮಾಡಿ ಈ ಕತೆ ತೊಗೊಂಡೋಗಿ ಒಂದು ಲೈನ್ ಹೇಳಿದ್ದು ಅಷ್ಟೇ ಸರ್ ಈ ಥರ ಇದೆ ಅಂತ ಮಾಡೋಣ ಹೋಗಿ ಅಂತ ಕಲಿಸಿದ್ರು ಅದಾದಮೇಲೆ ಡೆವಲಪ್ ಮಾಡಿ ಆಮೇಲೆ ಮಸಲಿ ಸ್ಟೋರಿ ಅವ್ರಿಗೆ ಹೇಳಿದ್ಮೇಲೆ ತುಂಬ ಖುಷಿಪಟ್ಟರು ಸೊ ಅದು ಇಲ್ಲಿವರೆಗೂ ತೊಗೊಂಡ್ಬಂದ್ರೆ ಆ್ಯಂಡ್ ಇದು ಕಂಪ್ಲೀಟ್ಲಿ ಬೇಸ್ಡ್ ಆ್ಯಕ್ಷನ್ ಮಾಸ್ ಲವ್ ಇದೆ ಆ್ಯಂಡ್ ಮದರ್ ಸೆಂಟಿಮೆಂಟು ಇದೆ ಒಂದು ಕಮರ್ಷಿಯಲ್ ಸಿನಿಮಾ ಅಂತ ಸರ್ ಮ್ಯಾಮ್ ಮ್ಯಾಮ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಪ್ರೇಮ್ ಸರ್ ನಾವು ಒಂದೇ ಜಿಮ್ಮಲ್ಲಿ ವರ್ಕೌಟ್ ಮಾಡೋದು ಆ್ಯಂಡ್ ಆ್ಯಂಡ್ ಆ ಫ್ರೆಂಡ್ಲಿ ಬಾಂಡಿಂಗ್ ಅನ್ನೋದಕ್ಕಿಂತ ಇವತ್ತು ಶೂಟಿಂಗ್ ಇತ್ತು ಅವ್ರಿಗೆ ಶೂಟಿಂಗ್ ಇದ್ರೂ ಅವ್ರು ಹೇಳಿದ ತಕ್ಷಣ ಕೆಲಗಷ್ಟೆಲ್ಲ ಆ್ಯಕ್ಚುಲಿ ಕ್ಯಾನ್ಸಲ್ ಮಾಡಿಬಿಟ್ರು ಮಾರ್ನಿಂಗ್ಲಿ ಅವರಿಂಗ್ಲಿ ಗೊತ್ತಿಲ್ಲ ಬಟ್ ಇವ್ರು ಮಾತ್ರ ನಾನು ಪ್ರಾಮಿಸ್ ಮಾಡಿದ್ರು ಒಂದು ಟ್ವೆಂಟಿ ಡೇಸ್ ಮುಂಚೆನೇ ಮಾಡಿದ್ರು ಅವತ್ತು ಏನೇ ಇದ್ರು ನಾನು ಗೊತ್ತೀನಿ ಅಂತ ಸೊ ಇವತ್ತು ಅರ್ಲಿ ಮಾರ್ನಿಂಗ್ ಬಂದು ಅವ್ರಿಗೆ ವಿಶ್ ಮಾಡಿಬಿಟ್ಟು ದಟ್ ಈಸ್ ಅಮೇಝಿಂಗ್ ಮ್ಯಾಮ್ ಮೆಚ್ಚೋರ್ಲಿ ಇಸ್ ರಿಯಲಿ ಸ್ವೀಟ್ ಆಟ್ ಆಕ್ಚುಲಿ ಪ್ರಾಮಿಸ್ ಮಾಡ್ಲಾಕ ಬಂದು ಅವರು ನೆನ್ನೆ ಇರಲಿಲ್ಲ ಅವರು ಆ್ಯಕ್ಚುಲಿ ಔಟ್ ಆಫ್ ಸ್ಟೇಷನ್ ಇದ್ದರು ಬಟ್ ಇವತ್ತು ಅರ್ಲಿ ಮಾರ್ನಿಂಗ್ಗೆ ಬಂದಿದ್ದು ಅರ್ಲಿ ಮಾರ್ನಿಂಗೇ ಬಂದಿತ್ತು ಬಂದು ಸಿನಿ ಇದಕ್ಕೆ ವಿಶ್ ಮಾಡಿ ಅವರು ಮತ್ತೆ ಶೂಟಿಂಗ್ ಹೋದ್ರು ಇಮಿಡಿಯೇಟ್ ಆಗಿ ಆ್ಯಂಡ್ ಥ್ಯಾಂಕ್ಸ್ ನಿಮಗೂ ಎಲ್ಲರಿಗೂ ಥ್ಯಾಂಕ್ ಆ್ಯಂಡ್ ಈ ಟೈಮಲ್ಲಿ ಅಕುಲ್ ಸರ್ಗೆ ಆ್ಯಕ್ಚುಲಿ ಒಳ್ಳೆ ಕತೆ ಕೊಟ್ಟಿದ್ದಕ್ಕೆ ಆ್ಯಂಡ್ ಅಮಿತ್ ಸರ್ಗೆ ಧೈರ್ಯ ಮಾಡಿ ಇನ್ನೊಂದು ಸಿನಿಮಾ ನಾನು ಮಾಡ್ತಿರೋದಕ್ಕೆ ಆ್ಯಂಡ್ ತುಂಬ ಥ್ಯಾಂಕ್ಸ್ ಹೇಳ್ತೀನಿ ಆ್ಯಂಡ್ ಪ್ಲೀಸ್ ಸಪೋರ್ಟ್ ಮೀ ಈ ಸಿನಿಮಾದಲ್ಲಿ ವೈರಸ್ ಸಿನಿಮಾಗೆ ನೀವೆಲ್ಲ ನಿಮ್ಮ ಸಪೋರ್ಟ್ ನಂಗೆ ತುಂಬ ಇಂಪಾರ್ಟೆಂಟ್ ಮೀಡಿಯಾದು ಫಸ್ಟ್ ಆಫ್ ಆಲ್ ನಮಸ್ತೆ ಎಲ್ರಿಗೂ ಬಂದಿರೋದಕ್ಕೆ ತುಂಬ ಥ್ಯಾಂಕ್ಸ್ ನನ್ನ ಹೆಸರು ಶ್ವೇತಾ ಸುರೇಂದ್ರ ಅಂತ ಕನ್ನಡದಲ್ಲಿ ಇದು ನನ್ನ ಥರ್ಡ್ ಪ್ರಾಜೆಕ್ಟ್ ಅಕುಲ್ ಸರ್ ನನ್ನ ಕರೆದು ಆಡಿಷನ್ ತಗೊಂಡು ಈ ಸಿನಿಮಾ ಪಾತ್ರಕ್ಕೆ ನನ್ನ ಸೂಟ್ ಆಗ್ತೀನಿ ಅಂತ ಹೇಳಿ ನನ್ನನ್ನು ಸೆಲೆಕ್ಟ್ ಮಾಡಿದ್ದಾರೆ ಆ್ಯಂಡ್ ಖುಷಿ ಕನಸು ಪಿಯುಷನ್ಸ್ ಅವರಿಂದ ವೈರಾನೋ ಅನ್ನೋ ಸಿನಿಮಾ ಇದೆ ಸೊ ಆ ಸಿನಿಮಾದಲ್ಲಿ ಹೀರೋನಾಗಿ ಆ್ಯಕ್ಟ್ ಮಾಡಲಿಕ್ಕೆ ನನಗೆ ತುಂಬ ಖುಷಿ ಆಗ್ತಾ ಇದೆ ಆ್ಯಂಡ್ ಕೋ ಆರ್ಟಿಸ್ಟ್ ಆಗಿ ಮಹೇಶ್ ಸಿದ್ದಸೂರು ಕೂಡ ಇದ್ದಾರೆ ಹಾಗೆ ಯಶ್ ಶೆಟ್ಟಿ ಅಣ್ಣ ಇದ್ದಾರೆ ಎಲ್ಲರ ಜೊತೆ ಆ್ಯಕ್ಟ್ ಮಾಡಲಿಕ್ಕೆ ತುಂಬ ಎಕ್ಸೈಟೆಡ್ ಆಗಿದ್ದೀನಿ ಆ್ಯಂಡ್ ತುಂಬ ಖುಷಿ ಆಗ್ತಾ ಇದೆ ಮುಂಚೆ ನಿಷಿದ್ಧಾಂತ ಒಂದು ಮಾಡಿದ್ದೆ ಆ್ಯಂಡ್ ಸೆಕೆಂಡ್ ಪ್ರಾಜೆಕ್ಟ್ ಇನ್ನೂ ಟೈಟಲ್ ರಿವೀಲ್ ಆಗಿಲ್ಲ ಸೊ ರಿವೀಲ್ ಆದ ತಕ್ಷಣ ಹೇಳ್ತೀನಿ ಆ್ಯಂಡ್ ಆ ಎರಡೂ ಸಿನಿಮಾಗೆ ಕಂಪೇರ್ ಮಾಡಿದರೆ ಇದು ಸ್ಟೋರಿ ತುಂಬ ಯುನೀಕ್ ಆಗಿದೆ ತುಂಬ ಡಿಫ್ರೆಂಟಾಗಿ ಹೋಗ್ತಾ ಇದೆ ಸೊ ಮೇ ಬಿ ಅದೇ ರೀಸನ್ಗೋಸ್ಕರ ನಾನು ಈ ಸಿನಿಮಾಗೆ ನಾನು ಗಟ್ಟಿ ಹಿಡ್ಕೊಂಡು ಕುತ್ಕೊಂಡಿದ್ದೀನಿ ಅಂದರೆ ಈ ಸಿನಿಮಾ ಮಾಡಬೇಕು ಇದೊಂಥರ ಚಾಲೆಂಜಿಂಗ್ ಥರ ಇದೆ ನನಗೆ ಲೈಕ್ ಆ ಎರಡು ಸಿನಿಮಾಗು ಕಂಪೇರ್ ಮಾಡಿದರೆ ಇದರಲ್ಲಿರೋ ನನ್ನ ಕ್ಯಾರೆಕ್ಟರ್ ಏನಿದೆ ಅದು ಕಂಪ್ಲೀಟಾಗಿ ಡಿಫ್ರೆಂಟ್ ವೇಲ್ಲಿ ಹೋಗುತ್ತೆ ಥ್ಯಾಂಕ್ ಯು ಎಲ್ಲರಿಗೂ ನಮಸ್ಕಾರ ನಮಸ್ಕಾರ ಬಂದರೆ ತುಂಬ ಥ್ಯಾಂಕ್ಸು ನನ್ನ ಇಸ್ ಅಕುಲ್ ಅಂತ ಇದು ನಾಲ್ಕನೇ ಸಿನಿಮಾ ಸೊ ಇದು ಒಂದು ಲೋಕಲ್ ಏರಿಯಾದಲ್ಲಿ ನಡೆಯುವಂಥ ಕತೆ ಅಂದರೆ ಒಂದು ಇನ್ನೋಸೆಂಟ್ ಹುಡುಗ ಆಟ ಆಡ್ಕೊಂಡಿರೋಂಥ ಸೊ ಏರಿಯಾದಲ್ಲಿ ಲೀಡ್ಗಳು ಟಾರ್ಗೆಟ್ ಮಾಡಿದ್ರೆ ಸೊ ಅವ್ನು ಯಾವ ರೇಂಜ್ಗೆ ಸ್ಪೇಸ್ ಮಾಡಿದೆ ಅನ್ನೋದು ಒಂದು ಲೋಕಲ್ ಕತೆ ಸೊ ಇದರಲ್ಲಿ ಎಮೋಷ್ನಲ್ ಇದೆ ಆ್ಯಕ್ಷನ್ ಇದೆ ಸಾಂಗ್ಸ್ ಇದೆ ಮೇಯ್ನಾಗಿ ಒಂದು ಮದರ್ ಸೆಂಟಿಮೆಂಟ್ ಇದೆ ಸೊ ಇದನ್ನು ಸರ್ ಕಥೆಯಿಂದ ಮಾಡ್ಕೊಂಡಿದ್ದೀವಿ ಮಾಡಿ ಅಂತ ಕೇಳಿದಷ್ಟೀರ ಒಪ್ಕೊಂಡು ನಮ್ಗೆ ತುಂಬ ಸಪೋರ್ಟಿವ್ ಆಗಿದ್ದಾರೆ ಅವರು ಮತ್ತು ಇದಕ್ಕೆ ಮ್ಯೂಸಿಕ್ ಬಂದು ಮಂಜು ಮಹದೂರ್ ಅಂತ ಮತ್ತು ಕ್ಯಾಮ್ರಾಮನ್ ಬಂದು ಆಮೇಶ್ ಅಂತ ಇವರು ಸುಮಾರು ಸುಮಾರು ಮಾಡಿದ್ದಾರೆ ಮತ್ತು ಆ್ಯಕ್ಷನ್ ಬಂದು ವಿಕ್ರಮ್ ಅವರು ಮತ್ತು ವಿನೋದ್ ಮಾಸ್ಟರ್ ಮಾಡ್ತಿದ್ದಾರೆ ಕೆ ಎನ್ ಪ್ರಕಾಶ್ ಎಡಿಟ್ರು ಮತ್ತು ಆರ್ಟಿಸ್ಟ್ ಅಂತ ಬಂದರೆ ನಮ್ಮ ಯಶ್ ಶೆಟ್ಟಿ ಸಾರು ಮರ್ದನ್ ಸಾರು ಸಾರು ಸುಮಾರು ಜನ ಒಂದಷ್ಟು ಜನ ಆರ್ಟಿಸ್ಟ್ಗಳಿದ್ದಾರೆ ಇದ್ದು ಈ ಸಿನಿಮಾದಲ್ಲಿ ಬೇರೆ ಲೆವೆಲಲ್ಲೇ ನೋಡ್ಬೋದು ಅವರು ಪರ್ಸ್ನಾಲಿಟಿ ಆಗ್ಬೋದು ಇನ್ನೊಂದೇನಂದ್ರೆ ಅವರು ಆ್ಯಕ್ಷನ್ ಆ್ಯಕ್ಷನ್ಗೆ ಪಕ್ಕ ಇದೆ ಮತ್ತು ಫೈಟರ್ ಸೊ ಅವ್ರನ್ನ ಇಟ್ಕೊಂಡು ಯಾವ ರೀಲ್ಸ್ಗೆಲ್ಲ ಆ್ಯಕ್ಷನ್ ತುಂಬ ಚೆನ್ನಾಗಿರುತ್ತೆ ಮತ್ತು ಸಾಂಗು ತುಂಬ ಚೆನ್ನಾಗಿರುತ್ತೆ ಒಳ್ಳೆ ಕಂಟೆಂಟು ಸೊ ಎಲ್ಲರೂ ಅಂತ ಇಷ್ಟಪಡ್ತೀನಿ ಸ್ಟೋರಿ ನನಗೆ ನನ್ನದು ಸ್ಟೋರಿ ಯಾರ ಕಥೆಯೂ ಅಲ್ಲ ಇದು ಕಾಲ್ಪನಿಕ ಮಾಡ್ಕೊಂಡು ಒಂದು ಸ್ಲಮ್ ಸಬ್ಜೆಕ್ಟ್ ಅಂತ ಹೇಳ್ಬೋದು ಅಷ್ಟೇ ಎಲ್ಲ ನಡೀತಿದೆ ಕೆಲವರು ಡೇಟ್ಸ್ ಸ್ವಲ್ಪ ಹಾಗೆ ಹೀಗಿದೆ ಸೊ ಡೇಟ್ಸ್ ಎಲ್ಲ ನೋಡಿಕೊಂಡು ಸೆಪ್ಟೆಂಬರ್ ಫಸ್ಟಿಂದ ಹೋಗ್ಬೇಕು ಅಂತ ಅಂದ್ಕೊಂಡು ಇನ್ನೂ ಇದ್ದಾರೆ ಆ ಗೋಪಿ ಸರ್ ಬಂದು ಸರ್ ಎಲ್ಲರಿಗೂ ಮೀಡಿಯಾ ಸ್ನೇಹಿತರಿಗೆ ಮತ್ತು ನಮ್ಮ ಫಿಲ್ಮ್ ಕಲಾವಿದರಿಗೆ ಮತ್ತು ನಮ್ಮ ಡೈರೆಕ್ಟರ್ ಹೀರೋ ಹೀರೋನ್ ಎಲ್ಲರಿಗೂ ಸ್ವಾಗತ ಈ ಹೊಸ ಮೂವಿಗೆ ಬೆಳಿಗ್ಗೆ ಬಂದು ಎಲ್ಲರಿಗೂ ಧನ್ಯವಾದಗಳು ಎಲ್ಲರಿಗೂ ಧನ್ಯವಾದಗಳು ಇದು ನನ್ನ ಎರಡನೇ ಮೂವಿ ಮೂವಿ ಈ ಫಿಲ್ಮ್ ಫಸ್ಟ್ ಮೂವಿ ಸಾಗುತ್ತಾ ದೂರ ದೂರ ಅಂತ ಮಾಡಿದ್ದೆ ಅದರಲ್ಲೂ ಮಹೇಶ್ ಹೀರೋ ಇದ್ರು ಸೊ ಆ ಮೂವಿ ಚೆನ್ನಾಗಿ ನಡೀತು ಬಿಕಾಸ್ ಆಫ್ ಕರೋನಾ ಮುಂದೆ ಬರಲಿಲ್ಲ ಹೆಚ್ ಆಫ್ ಕರೋನಾ ನಾವು ಮೂವಿ ರಿಲೀಸ್ ಮಾಡಿದ್ವಿ ಜಸ್ಟ್ ಒನ್ ಟು ತ್ರೀ ವೀಕ್ಸ್ ಹೊರತು ಬಟ್ ಇಷ್ಟು ವರ್ಷ ಕಾಯ್ತಾ ಇದ್ದೆ ಒಳ್ಳೆ ಸ್ಕ್ರಿಪ್ಟ್ ಒಳ್ಳೆ ಮೂವಿ ಸ್ಟೋರಿ ಬೇಕಂತ ಹೇಳಿ ಸೊ ನನಗೆ ನಾಲ್ಕು ವರ್ಷ ಬೇಕಾಗಿತ್ತು ಮತ್ತೆ ಮಹೇಶಿಗೆ ನಾನು ಆಲ್ರೆಡಿ ಪ್ರಾಮಿಸ್ ಮಾಡಿದ್ದೆ ಆ ಮೂವಿ ಮಾಡಬೇಕಾದ್ರೆ ಸೊ ಇನ್ನೊಂದು ಮೂವಿ ನಾನು ಡೆಫಿನೆಟ್ ನಿನ್ನ ಜೊತೆನೇ ಮಾಡ್ತೀನಿ ಬೇರೆ ಯಾರ ಜೊತೆನೇ ಮಾಡೋಲ್ಲ ಅಂತ ಸೊ ಅದ್ರ ಸಲುವಾಗಿ ಮತ್ತೆ ಈ ಮೂವಿ ಒಳ್ಳೆ ಸ್ಟೋರಿ ತೊಗೊಂಬಂದರು ಅಕು ಒಂದು ಒಳ್ಳೆ ಸ್ಟೋರಿ ಒಳ್ಳೆ ಲವ್ ಸ್ಟೋರಿ ವಿತ್ ಮಿಕ್ಸ್ ಆಫ್ ದ ಮದರ್ ಸೆಂಟಿಮೆಂಟ್ ಅಂದು ಸೊ ಆ ಇದಕ್ಕೋಸ್ಕರ ಈ ಮೂವಿನ ನಾನು ಪ್ರೊಡ್ಯೂಸ್ ಮಾಡಿದ್ದೇನೆ ಇವರಿಗೆ ಇದು ಸೆಕೆಂಡ್ ಮೂವಿ ಫ್ರಾಮ್ ಖುಷಿ ಕನ್ಸು ಕ್ರಿಯೇಷನ್ಸ್ ಬ್ಯಾನರ್ ಇಂದ ಸೊ ಮುಂದೆ ಮಾಡ್ಬೇಕಂತಿದ್ದು ಮೂವಿ ಇಯರ್ಲಿ ಹೌ ಫಾರ್ ಗುಡ್ ಇನ್ ಫ್ಯೂಚರ್ ಥ್ಯಾಂಕ್ ಯು ಸ್ಟಾರ್ಟ್ ಆಗಿದೆ ಈಗ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಸೊ ಇವತ್ತು ಮೂರ್ತಾ ಆಯಿತು ಮೇ ಬಿ ವಿತ್ ಇನ್ ಅ ಮಂತ್ ಟು ಮಂತ್ಸ್ ಒಳಗಡೆ ಎಲ್ಲ ಮುಗಿಸ್ಕೊಂಡು ಆ ಟು ಕಮ್ ಇನ್ ಡಿಸೆಂಬರ್ ಬರಬೇಕಂತ ಪ್ಲ್ಯಾನ್ ಮಾಡ್ತಾಯಿದ್ದೆ ಒಂದು ಮೂವಿ ಮೇನ್ ಸ್ಟೋರಿ ಇದರಲ್ಲಿ ಮೇನ್ ಕಂಟೆಂಟ್ ಚೆನ್ನಾಗಿದೆ ಮೇನ್ ನನ್ನ ಯಾವಾಗಲೂ ನಾನು ಹೇಳ್ತೀನಿ ಮದರ್ ಸೆಂಟಿಮೆಂಟ್ ಲವ್ ಸ್ಟೋರಿ ಇದ್ದರೆ ನಾನು ಪ್ರೊಡ್ಯೂಸ್ ಮಾಡ್ತೇನೆ ಅಂತ ಮಹೇಶ್ ಹೇಳ್ತಾ ಇದ್ದೆ ಮಕ್ಕಳಿಗೆ ಸೊ ಆ ರೀಸನ್ಗೆ ನಮ್ಮ ಮತ್ತೆ ಸೇಮ್ ನಾ ಸಾಕ ದೂರ ದೂರ ನಾನು ಮೂವಿ ಮಾಡಿದ್ದು ಮದರ್ ಸೆಂಟಿಮೆಂಟ್ ಸಲವತ್ತು ಸೊ ಅದೇ ಇದರಲ್ಲಿ ಇದು ಮಾಡ್ತಾ ಇರೋದು ಸೊ ನಾನು ಫಿಲ್ಮ್ ಲ್ಯಾಂಡಿಂದ ಬಂದವನಲ್ಲ ಮೈ ಅದರ್ ಬಿಸ್ನೆಸ್ ಇದೆ ಬಟ್ ಡ್ಯೂ ಟು ಅ ಗುಡ್ ಸ್ಟೋರಿ ನಾನು ಈ ಮೂವಿ ಪ್ರೊಡ್ಯೂಸ್ ಮಾಡ್ತಾ ಲೊಕೇಶನ್ ಲೊಕೇಶನ್ ಅದೇ ಬೆಂಗಳೂರು ಸ ಸುತ್ತಮುತ್ತನೇ ಅಲ್ಲ ಅಲ್ಲ ಬೆಂಗಳೂರು ಸುತ್ತಮುತ್ತಲೇ ಮ್ಯಾಗ್ಸಿಮ್ ಮಾಡ್ತಾ ಇರೋದು ಸಾಂಗ್ ನೋಡ ಹೊರಗಡೆ ಮಾಡ್ಬೇಕಂತಿದೆ ಇದೆ ಸೈಡ್ ಬೆಂಗಳೂರು ಒಂದು ಒಳ್ಳೆ ಕ್ಯಾರೆಕ್ಟರ್ ಇದೆ ತುಂಬ ಫೈಟ್ಗೆ ಹಾಗೆ ಒಂದು ತುಂಬ ವಿಯರ್ಡ್ ಆಗಿರುವಂಥ ತುಂಬ ಕ್ಯಾವಟಿಕ್ ಆಗಿರುವಂಥ ಕ್ಯಾರೆಕ್ಟರ್ ನಾನು ಮಾಡ್ತಾಯಿದ್ದೀನಿ ಎಲ್ಲದಕ್ಕಿಂತ ಖುಷಿಯಾಗಿ ನಾನು ಇದಕ್ಕಿಂತ ಮುಂಚೆ ನಮ್ಮ ಅಂಕುಲ್ ಸಹ ಜೊತೆ ಕೆಲಸ ಮಾಡಿದ್ದೀನಿ ಒಂದು ಮೂವಿಯಲ್ಲಿ ಇದು ಇನ್ನೂ ಒಂದು ಒಳ್ಳೆಯ ವಿಷಯ ಏನಂತಂದರೆ ನಮ್ಮ ಮಹೇಶ್ ಅವರು ಪ್ರೊಡ್ಯೂಸರ್ ಜೊತೆ ಒಂದು ಕೆಲಸ ಮಾಡಿದ್ದಾರೆ ಸಾಗುತ್ತೆ ದೂರ ದೂರ ಅಂತ ಹೇಳ್ಬೋದು ಸೊ ಈ ಡೈರೆಕ್ಟರ್ ಜೊತೆ ಒಂದು ಮೂವಿ ಮಾಡಿದ್ದಾರೆ ಸೊ ಈ ಮೂರು ಜನ ಬಾಂಡಿಂಗ್ ತುಂಬ ಚೆನ್ನಾಗಿದೆ ತುಂಬ ಅಪರೂಪ ಒಂದು ಸಲ ಕೆಲಸ ಮಾಡಿದ ಮೇಲೆ ಇನ್ನೊಂದು ಸಲ ಕೆಲಸ ಮಾಡೋದು ಆಕ್ಟರ್ ಜೊತೆಗೆ ತುಂಬ ಅಪರೂಪ ಅದು ಅದು ಮಹೇಶ್ ಅವರ ಗುಡ್ ಬಿಹೇವಿಯರ್ ಇರ್ಬೋದು ಅಥವಾ ಆ ಕೆಲಸದ ಮೇಲಿನ ಹಸಿವ್ ಇರ್ಬೋದು ಪ್ರೊಡ್ಯೂಸರ್ ಪ್ರೊಡ್ಯೂಸರ್ಗು ಜೊತೆ ಕೆಲಸ ಮಾಡಬೇಕಂತ ಅನಿಸಿದ್ರು ತುಂಬ ಖುಷಿ ಆಯಿತು ಆ ವಿಷಯ ಕೇಳಿದಾಗ ಒಳ್ಳೆದಾಗಲಿ ವರ್ಧನ್ ಅವರಿದ್ದಾರೆ ನಾನೇ ಮತ್ತು ನಮ್ಮೂರು ಹುಡುಗಿ ಶ್ವೇತಾ ಸುರೇಂದ್ರ ಅವರು ಯಾವಾಗ ಸಿಕ್ಕಿದ್ರು ಅಂತ ಕರೀತಾರೆ ಸಾಕಷ್ಟು ಮಾಡಲಿಂಗ್ ಮಾಡಿ ತುಂಬ ಈ ಫೀಲ್ಡಲ್ಲಿ ತುಂಬ ಎಕ್ಸ್ಪೀರಿಯನ್ಸ್ ಇದೆ ಇದು ಅವ್ರ ಮೂರನೇ ಮೂವಿ ಒಳ್ಳೆಯದಾಗಲಿ ಇನ್ನು ಜಾಲಿ ಜಾಲಿ ಅವರಿದ್ದಾರೆ ಇವರು ಇದ್ದಮೇಲೆ ಇಡೀ ಟೀಮ್ಗೆ ಜಾಲಿ ಜಾಲಿ ಆಗಿರುತ್ತೆ ಸೊ ಖಂಡಿತವಾಗಿಯೂ ನಮ್ಮಿಂದ ಎಷ್ಟಾಗುತ್ತೆ ತುಂಬ ಜನ ಒಳ್ಳೊಳ್ಳೆ ಆರ್ಟಿಸ್ಟ್ ಇದ್ದಾರೆ ಈ ಮೂವಿಯಲ್ಲಿ ನಾವೆಲ್ಲ ಸೇರಿ ಈ ಮೂವಿಗೆ ಏನು ಸಾಥ್ ಕೊಡಬೇಕು ಖಂಡಿತವಾಗಿ ಕೊಡ್ತೀವಿ ಥ್ಯಾಂಕ್ ಯು ಇವತ್ತು ಬೈರ ಸಿನಿಮಾದ ಮುಹೂರ್ತ ಆಗಿದೆ ಎಲ್ರಿಗೂ ಥ್ಯಾಂಕ್ ಯು ಬಂದಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ನಮ್ಮ ತಂಡಿಗೆ ಸಪೋರ್ಟ್ ಮಾಡಕ್ಕೆ ಬಂದಿದ್ದಕ್ಕೆ ಆ್ಯಂಡ್ ಇದು ಡೈರೆಕ್ಟರ್ ಹೇಳಿದಂಗೆ ಒಂದು ಏರಿಯಾದಲ್ಲಿ ನಡೆಯುವಂಥ ಒಂದು ಕತೆ ತುಂಬ ಚೆನ್ನಾಗಿ ಮಾಡ್ಕೊಡಿದ್ರೆ ಕತೆನ ಆಡಿ ಕತೆ ತುಂಬ ನಮ್ಮ ನಾವಿಬ್ಬರ ಜೊತೆಲೆ ಇದ್ದಾಗ ಬಂದು ಕತೆನ ನರೇಟ್ ಮಾಡಿದ್ದು ನಮ್ಮ ಪಾತ್ರಗಳು ತುಂಬ ಚೆನ್ನಾಗಿದೆ ಡೈರೆಕ್ಟರ್ ಆಡಿ ಕೊರಿಯೋಗ್ರಾಫರ್ ಕೆಲಸ ಮಾಡಿಕೊಂಡಿದ್ದರು ಲಾಸ್ಟ್ ಎಕ್ಚುಲಿ ಒಂದು ಜೊತೆ ಸಿನಿಮಾ ಕೆಲಸ ಮಾಡಬೇಕಾಗಿತ್ತು ಡೇಟ್ ಸಮಸ್ಯೆಯಿಂದ ಆಗಿರಲಿಲ್ಲ ಬಡೀಸತಿ ಕೆಲಸ ಮಾಡ್ತೀನಿ ಭಾಳ ಖುಷಿ ಇದೆ ಅವ್ರ ಜೊತೆ ಕೆಲಸ ಮಾಡ್ತಿರೋದು ಒಳ್ಳೆ ಟೆಕ್ನಿಷಿಯನ್ನು ಖಂಡಿತವಾಗ್ಲೂ ಈ ಸಿನಿಮಾನ ಅದ್ಭುತವಾಗಿ ಮಾಡಿಕೊಡ್ತಾರ ನಂಬಿಕೆ ನನಗೂ ಇದೆ ಆ್ಯಂಡ್ ಅಗೇನ್ ಮಹೇಶ್ ಸಿದ್ದು ನನ್ನ ಭಾಳ ವರ್ಷದ ಗೆಳೆಯ ಅವನ ಕಷ್ಟ ನೋವು ಐ ಥಿಂಕ್ ಎಲ್ಲ ಮೋಸ್ಟ್ಲಿ ಎಲ್ಲಾದ್ರೂ ನಾನು ಹತ್ತತ್ರ ತುಂಬ ಹತ್ರ ಇಲ್ಲ ಹೋಗಿ ನಿಂತ್ಕೊಳ್ಳೋಕ್ಕಾಗಿಲ್ಲ ಅಂತೇಳಿದ್ರು ಐ ಥಿಂಕ್ ಫೋನಲ್ಲಿ ಅಥವಾ ಭೇಟಿಯಾದಾಗ ಅವ್ನಿಗೆ ಆ್ಯಕ್ಚುಲಿ ಭಾಳ ಅಂದರೆ ಅವ್ನ ಟ್ಯಾಲೆಂಟ್ ಇದೆಯಲ್ಲ ಐ ಥಿಂಕ್ ಪಾರ್ಕ್ ಓವರ್ ಐ ಥಿಂಕ್ ಈ ಸಿನಿಮಾದ ಮುಖಾಂತರ ಅವನೊಂದಷ್ಟು ಟ್ಯಾಲೆಂಟ್ಗಳು ಆಚೆ ಬರುತ್ತೆ ನಾನು ನಂಬಿಕೆ ಯಾಕಂದ್ರೆ ನಿರ್ದೇಶಕರು ಹೇಳಿದ್ದಾರೆ ಅವನಿಗೆ ಏನೇನು ಟ್ಯಾಲೆಂಟ್ ಇದೆ ಅಂತ ಅವರಿಗೂ ಗೊತ್ತಿದೆ ಐ ಥಿಂಕ್ ನಮಗೂ ಗೊತ್ತಿ ಬಹು ಬಹುಶಃ ಜನ ಗೊತ್ತಿರ್ಬೋದು ಆ್ಯಕ್ಚುಲಿ ಅವನೇನು ಕಲ್ತಾನೆ ಏನೇನು ಮಾಡ್ತಾನೇನೋದು ಅದಕ್ಕೆ ಐ ತಿಂಕ್ ಈ ಸಿನಿಮಾ ಒಂದು ನಿಜವಾದ ವೇದಿಕೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಮಹೇಶನ್ಗೆ ಒಳ್ಳೇದಾಗಬೇಕು ನಾನಂತೂ ಮಹೇಶ್ನ ಜೊತೆ ಫೈಟ್ ಮಾಡೋದಕ್ಕೆ ರೆಡಿ ಆಗಿದ್ದೀನಿ ಆ್ಯಕ್ಚುಲಿ ಲಾಂಗ್ ಬ್ಯಾಕ್ ಒಂದು ಪ್ರಾಮಿಸ್ ಮಾಡಿದ್ವಿ ನಾವು ಅವರು ಜೊತೆಲೇ ಒಂದು ಸಿನ್ಮಾ ಮಾಡಿದ್ವಿ ಹೀರೋ ಆಗಿಬ್ಬರೂ ಅವಾಗ ನಾವ್ರು ಮಾತಾಡೋ ಮಗ ನಾನು ಹೀರೋ ಆದರೆ ನಾನೇನೋ ಸ್ಟಾರ್ ಆಗಬಿಟ್ರೆ ನೀನು ನನ್ನ ಪಿಚ್ಚರ್ ಇವನೇನು ಮಾಡು ನೀನು ಅಂತ ಈ ಥರ ಏನೋ ಜಸ್ಟ್ ಸುಮ್ಮನೆ ಕಾಲು ಹೇಳ್ಕೊಳ್ತಾ ಇದ್ವಿ ಐ ತಿಂಕ್ ಈಗ ಅವ್ನು ಹೀರೋ ಮಾಡ್ತೀನಿ ಇವಾಗ ತಿರ್ಗಾ ಅವ್ನ ಪಿಚ್ಚರ್ ನಾನು ಇಲ್ಲನಾಗ ಆ್ಯಕ್ಟ್ ಮಾಡ್ತಿರೋದು ನಂಗೆ ಭಾಳ ನಂಗೆ ನಂಗೆ ಭಾಳ ಖುಷಿ ಇದೆ ಒಳ್ಳೇದಾಗ್ಲಿ ಮಹೇಶ ನೀವು ತುಂಬ ಒಳ್ಳೇದಾಗಲಿ ನನಗೆ ಅವ್ರು ಹೋಗಿ ಬನ್ನಿ ಫ್ರೆಂಡ್ಲಿ ಜಾಕ್ ಮಾತಾಡೋದು ನನ್ನ ಫಸ್ಟ್ ಫಸ್ಟು ನಮ್ಮ ಅಕ್ಕಲು ಸರ್ ಮೀಟ್ ಮಾಡಿ ಈ ಥರ ಬೈರ ಪಿಕ್ಸರ್ ಮಾಡ್ತಾಯಿದ್ದೀವಿ ನನ್ನ ಜೊತೇಲಿ ಮಾಡ್ಬೇಕಂತ ಕೇಳ್ಕೊಂಡ್ರು ನನಗೂ ಖುಷಿ ಆಯಿತು ಅವ್ರು ಹೇಳಿದ್ದಾರೆ ಸರ್ ನನಗೊಂದು ನನಗಂತ ಸ್ಪೆಷಲಾಗಿ ನನಗಂತ ಒಂದು ಕಾನ್ಸೆಪ್ಟ್ ಹಿಕ್ಕಿ ಮಾಡಿದ್ದೀನಿ ಅವರೇ ನೀವು ಬಂದು ಮಾಡಬೇಕಂತ ಹೇಳಿದ್ರು ಖುಷಿಯಾಯಿತು ಅದೇ ಥರ ನಮ್ಮ ನಗೇಶು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ತುಂಬ ಕಡಗ ಆಗಿದ್ದಾರೆ ಪಿಚ್ಚರು ಅದೇ ಥರ ಕಡಗಾಗಿ ಬರುತ್ತೆ ಆಮೇಲೆ ನಮ್ಮ ಎಸ್ ಸರ್ ನಾವು ಸಲಗದಲ್ಲಿ ಮಾಡಿದ್ವಿ ದೊಡ್ಡ ಮಟ್ಟದಲ್ಲಿ ಇಟ್ಟಾಗಿದೆ ಇವಾಗ ಜೋಡಿ ಸೇರಿದೀವಿ ಇದೇ ಅದೇ ಥರನೇ ಈ ಪಿಕ್ಚರು ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಬೇಕಂತ ನಮ್ಮ ಅರ್ಧ ಸರ್ ಕೂಡ ಇದು ಫಸ್ಟ್ ಟೈಮ್ ಅವ್ರ ಜೊತೆಯಲ್ಲಿ ನಿಮ್ಗೆ ಖುಷಿ ಆಗ್ತಿದೆ ಈ ಥರ ಒಂದು ಒಳ್ಳೆ ತಂಡ ಜೊತೆಯಲ್ಲಿ ಮಾಡ್ತಾ ಇರೋದು ನಾವು ಮಾಡಿದಂಥ ಆಲ್ಮೋಸ್ಟ್ ಎಲ್ಲ ಪಿಕ್ಚರ್ಗಳು ಸಕ್ಸಸ್ಸೇ ಅದೇ ಥರ ದೇವಸ್ಥಾನದಲ್ಲಿ ಕೂತ್ಕೊಂಡು ಹೇಳ್ತೀವಿ ಇದು ದೊಡ್ಡ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಬೇಕಂತ ನಮ್ಮ ಟೂರ್ ಸರ್ಕು ಮತ್ತು ನಿರ್ಮಾಪಕರು ಹೀರೋ ಎಲ್ರಿಗೂ ಈ ಪಿಚ್ಚರ್ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಲಿ ಅಂತ ನನ್ನ ಕಡೆ ಒಂದು ಶುಭ ಹಾರಿಸ್ತಾ ಇದ್ದೀನಿ ನಮಸ್ಕಾರ ಜಲೇ ಜಲೆ ಎಲ್ಲ ಜಲಿ